सुजलां सुफलां मलयज शीतलां।
ನಾಳೆ ಬೆಳಗ್ಗೆ ಆಗಸ್ಟ್ ಹದಿನೈದರದ ದಿನಾಚರಣೆ ಸಂದರ್ಭದ ಪ್ರಯುಕ್ತವಾಗಿ ಹದಿನಾಲ್ಕನೇ ತಾರೀಕಿನಿಂದ ನಾಳೆ ಬೆಳಗಿನವರೆಗೆ ಹರ್ ಘರ್ ತಿರಂಗ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ದೇಶಾದ್ಯಂತ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ತಾಲೂಕು ಆಡಳಿತದ ಮತ್ತು ಹಿರಿಯ ಅಧಿಕಾರಿಗಳು ನಾವು ಒಟ್ಟಿಗೆ ಸೇರಿಕೊಂಡು ಒಂದು ಜನಜಾಗೃತಿಯ ಮೂಡುಗೋಸ್ಕರ ಹರ್ ಘರ್ ತಿರಂಗ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ನಮ್ಮ ಭಾರತದ ಸಂಕೇತ ತ್ರಿವರ್ಣ ಧ್ವಜ ಹಚ್ಚಬೇಕು, ದೇಶಾಭಿಮಾನವನ್ನು ಮೆರಿಬೇಕು, ದೇಶದ ಸಂಸ್ಕೃತಿ ಮತ್ತು ಭದ್ರತೆ, ಏಕತೆ, ಅಖಂಡತೆಗೋಸ್ಕರ ನಾವೆಲ್ಲರೂ ಕೂಡ ಒಂದಾಗಿರಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡುಗೋಸ್ಕರ ಇವತ್ತು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡು ಇವತ್ತು I A S ಒಬ್ಬ ಅಧಿಕಾರಿ ಪ್ರೊಬೇಷನರಿಯಾಗಿ ತಹಸೀಲ್ದಾರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಅವರು ಮತ್ತು ತಾಲೂಕಾ ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆಗೆ ಇವತ್ತು ಒಂದು ರ್ಯಾಲಿಯನ್ನು ಏರ್ಪಾಡು ಮಾಡಿ ಅದರಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಭಾಳ ಹೆಮ್ಮೆ ಮತ್ತು ಸಂತೋಷದ ಸಂಗತಿ. ತಮ್ಮೆಲ್ಲರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಮುಂಚಿತವಾಗಿ ಒಂದು ಶುಭಾಶಯನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
सुजलां सुफलां मलयज शीतलां।
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.